ಸೋಲವಾಗಿತು ಎಂದು ಸುರಪಾಲಗಿದು ಸೋಲವಾಗಿತು ಎಂದು ಸುರಪಾಲ ಇದು ಒಂದು ಮೂಲ ಕುಂಬಿನಿ ಭೂಮಿ ಇಳಿದು ಕಾಲನಂದದಿ ಪೌರೋಹಿತ ಬೇಂದ ಮತದಿಂದ ಶಾಲೆ ಹಿಡಿದು ದೀಕ್ಷೆಗೊಂಡ.
ಸೋಲವೇ ಶ್ರೀಲಂಕೆಯಲ್ಲಿ ದೈತ್ಯರಿಗೆ ಸೋಲವೇ. ನಮ್ಮ ಜನ್ಮಭೂಮಿಯಾದ ನಮ್ಮ ಕಾರ್ಯಕ್ಷೇತ್ರವಾದಂತಹ ಲಂಕೆಯಲ್ಲಿ ದೈತ್ಯರಿಗೆ ಸೋಲು, ಅದು ಬಂದಂತಹ ಕಪಿ ಬಳಗದಿಂದ. ಈ ಮೊದಲು ನಾನು ಎಸಗಿದಂತಹ ಮಾಯಕಯನಿದೆಯೋ ಮಾಯಾ ಸೀತೆಯ ಪ್ರಕರಣ ಅದು ಪ್ರಕಟವಾಗಿದಂತ ಅರ್ಥ. ಅಲ್ಲಿ ಒಬ್ಬ ಇದ್ದಾನೆ ನಮ್ಮ ಜಾತಿಯವ, ಆ ವಿಭೀಷಣ, ಅವನು ಸತ್ಯ ಹೇಳಿರ್ಬೇಕು. ಹಾಗಾಗಿ ಮಾಯೆ ಬಯಲಾಗಿ ನಿಜವನ್ನರಿತಂತಹ ವಿರೋಧಿ ಪಾಳೆಯದವರು ಸಿಂಹನಾದ ಮಾಡ್ತಾ ಇದ್ದಾರೆ. ಇದನ್ನರಿತಂತಹ ನಾನು ವಿರೋಧಿಗಳ ನಾಶಕ್ಕಾಗಿ ನೇರವಾಗಿ ಮೂಲ ನಿಕುಂಬಳೆಯನ್ನು ಪ್ರವೇಶ ಮಾಡಿದೆ. ಕುಲದೇವಿಯಾದಂತಹ ನಿಕುಂಬಳಾದೇವಿಯನ್ನು ಆರಾಧನೆ ಮಾಡ್ತಾ ಇದ್ರೆ ಅವಳು ಮುಖ ತಿರುಗಿಸಿದ್ದಾಳೆ, ನಮ್ಮ ಕಡೆಗೆ ಇಲ್ಲುವಂತೆ ಅವಳು. ಇನ್ನು ದೇವರು ದೇವರು ಅಂತ ಕುಳಿತುಕೊಳ್ಳುವುದಲ್ಲ, ಪುರುಷಾಯತ್ತವಾದ ಸಾಧನೆ ಅದನ್ನು ಇಂದ್ರಾರಿಯಾಗಿ ನಾನು ಮಾಡಿಯೇ ಮಾಡ್ತೇನೆ. ಶುಕ್ರಾಚಾರ್ಯ ನಿರ್ದೇಶನದಂತೆ ಮಾರಣಾಧ್ವರವನ್ನು ಕೈಗೊಂಡು ವಿಶೇಷವಾದಂತಹ ಶಸ್ತ್ರಾಸ್ತ್ರಗಳು, ರಥ ಇದನ್ನು ಹೊಂದಿ ವಿರೋಧಿಗಳ ನಾಶ ಮಾಡಬೇಕಾಗಿದೆ. ಅದಕ್ಕಾಗಿ ಗುರುಗಳು ಬಂದಿದ್ದಾರೆ, ಪಟ್ಟಿ ಕೊಟ್ಟಿದ್ದಾರೆ, ಆ ಪ್ರಕಾರ ಆಗಿ ವಸ್ತುವನ್ನು ತರಿಸಿದ್ದಾಗಿದೆ.
ಸರಿ
ಯಜ್ಞ ದೀಕ್ಷಿತನಾಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಸಾವಕಾಶ ಮಾಡುವುದಲ್ಲ, ಈ ಕ್ಷಣವೇ ಮಾರಣಾಧ್ವರಕ್ಕೆ ವೀಕ್ಷಾವಂತನಾಗಿ.
ಹಾ.
ಮನ್ನನಾಡು ಇಂದ್ರಿಯೊಳಗೆ ಮುಂದುವರಿದು ರಾಕ್ಷಸೇಂದ್ರ ನನ್ನ ಲಕ್ಷಣ.
ಆಶ್ಚರ್ಯವೇ ಸರಿ. ಇಂದ್ರಾರಿಯು ನಮ್ಮನ್ನು ಗೆಲ್ಲಲ ಸಾಧ್ಯವಾಗದೆ ಮೂಲರಿ ಕುಂಬಳಿಯಲ್ಲಿ ಸೇರಿದ್ದಾನಂತೆ. ವಿಭೀಷಣನ ನಿರ್ದೇಶನದಿಂದ ಬಂದು ಬಂದು ನಾವು ಸೇರಿದ್ದೇವೆ ಈ ಜಾಗವನ್ನು. ತಡ ಮಾಡುವುದು ಸರಿಯಲ್ಲ. ದೀಕ್ಷಾಬದ್ಧವಾಗಿ ಕುಳಿತಿದ್ದಾನೆ ಇಂದ್ರಾರಿ. ಏಳುವುದಿಲ್ವೇ?
ಇಲ್ಲ ಇಲ್ಲ.
ಏಳುವುದಿಲ್ವೇ? ಎಲ ಎಲ ಇಂದ್ರಾರಿಯೇ, ಗೆಲವ ದೈವದ್ರೋಹಿಯೇ, ನನ್ನಣ್ಣನಾದ ಶ್ರೀರಾಮಚಂದ್ರವನನ್ನು ಎಲ್ಲರೂ ದೇವರು ಎಂದು ಪೂಜಿಸುತ್ತಾರೆ. ಅಂತಹ ದೇವರಿಗೆ ದ್ರೋಹ ಬಗೆದಂತಹ ದೈವದ್ರೋಹಿ ನೀನು ಇಲ್ಲಿಗೆ ಬಂದು ದೀಕ್ಷಾಬದ್ಧನಾಗಿ ಕುಳಿತಿರುವೆಯ. ಏಳ ಏಳ, ಏಳುವುದಿಲ್ವೇ?
ಇಲ್ಲ.
ನಿನ್ನನ್ನು ಹೇಗೆ ಎಬ್ಬಿಸಬೇಕೆಂದು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನನ್ನ ಎಡ ಕಾಲಿನ ನಿನ್ನ
ದೀಕ್ಷೆಯನ್ನು ಬೆಳೆದದ್ದು ದೀಕ್ಷೆಯ ಬೆಸುಟು ಬೆಸುಟು ಎದ್ದು ಎದ್ದು ದೀಕ್ಷೆಯನ್ನು ಬೆಳೆದದ್ದು ತಕ್ಷಣವೇ ರಥವೇರ್ತು. ಲಕ್ಷ್ಮಣನಲ್ಲಿ ಲಕ್ಷವೇ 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 ಎನಗೆ
ನನ್ನ ಯಜಮಾನಿಗೆಯಾದಂತಹ ಮೂಲದ ಕುಂಬಳದ ಪ್ರವೇಶ ಮಾಡಿ ನನ್ನ ದಿಕ್ಕನ್ನು ಕೆಡಿಸದೆ ನೀನು ನನಗೆ ಲಕ್ಷ್ಯವೇ.
ಹೌದು, ಮತ್ತೆ ಯಾರು?
ಪರಸತಿಯರ ದ್ರೋಹ ಪರಸತಿಗರ ದ್ರೋಹ. ಪರಸತಿಯರ ದ್ರೋಹ ಧರಣಿಯನ್ನು ಬಗೆದು ಹೊಕ್ಕಲು ಬಿಡುವುದಕ್ಕೆ ಅರಿಯದ ಅರಿವೆಯಲ್ಲ.
ಪರಸತಿಯರಿಗೆ ಮಾಡಿದಂತಹ ದ್ರೋಹ, ಅವರು ಕೊಟ್ಟಂತಹ ಶಾಪ ನಿಮ್ಮನ್ನು ಬೆಂಡು ಬಿಡದೆ ಕಾಡುತ್ತಾ ಉಂಟು. ನೀವು ಭೂಮಿಯ ಒಳ ಹೊಕ್ಕರೂ ಕೂಡ ಬದುಕುವುದಕ್ಕೆ ಅಸಾಧ್ಯ. ಯಾಮಣಾಲಯ ಕಟ್ಟುತ್ತೇನೆ ನಿನ್ನನ್ನು.
ಎಲ್ಲ ತೋರಿಸಬಂದ ಪುನಯ
ಲಕ್ಷ್ಮಣ, ನೀನಿಷ್ಟು ಮಾತಾಡಬೇಕು ಅಂತಾದ್ರೆ ಏನು ಕಾರಣ ಎಂಬುದನ್ನು ನಾನು ಬಲ್ಲೆ.
ಏನು?
ನಮ್ಮ ರಹಸ್ಯ ಸ್ಥಾನವಿದು, ನಮ್ಮ ಯಜ್ಞಭೂಮಿ ಇದು. ಈ ಪ್ರದೇಶ ನಿನಗೆ ಗೊತ್ತಾಗಬೇಕು ಅಂತಾದ್ರೆ ಕಾರಣ ನಮ್ಮ ಒಬ್ಬ ಇದ್ದ ನಿಮ್ಮ ಜೊತೆಗೆ, ರಾಷ್ಟ್ರದ್ರೋಹಿ, ಬಂಧುದ್ರೋಹಿ, ಭ್ರಾತೃದ್ರೋಹಿಯಾದಂತಹ
ಹೌದು, ಶರಣ ವಿಭೀಷಣ.
ಎಂತದು ಶರಣ.
ಎಂತದ್ದು?
ನೀವು ಆಮಿಷ ತೋರಿಸಿದ ಕಾರಣ ಬಂದದಲ್ಲ ಅವನು.
ಆಹಾ,
ಧೂರ್ತ ರಾಜಕಾರಣಿ, ಅಧಿಕಾರದ ಲಾಲಸೆ ತೋರಿಸಿದ ಕಾರಣ ರಾಮ ಪಕ್ಷವನ್ನು ಸೇರಿ ನಮ್ಮ ಗುಟ್ಟೆಲ್ಲ ಹೇಳಿ ನಮ್ಮ ಸೋಲಿಗೆ ಕಾರಣನಾಗಿದ್ದಾನೆ.
ಓಹೋ,
ಅಂತ ವಿಭೀಷಣನನ್ನು ಕೊಲ್ತೇನೆ. ಆಮೇಲೆ ನಿನ್ನ ಪೌರುಷ ವಗ್ನಿಯನ್ನು ನಂದಿಸುವೆ.
ನಾರಿ ಚೋರನೊಳಗ ನೀನು, ನಾರಿ ಚೋರನ ಅನುಗ.
ನಾರಿ ಚೋರ ನಡುಗ ನೀನು ಮಾರಣೆಯಂತೆ ನಮ್ಮ ಗಾರು ಗೆಡಿಸ ಬಗೆದ ಎಲ್ಲ ಚೋರ ರಾಕ್ಷಸ, ಗಾರು ಗೆಡಿಸ ಬಗೆದ ಎಲ್ಲ ಚೋರ ರಾಕ್ಷಸ.
ಎಲ್ಲ ಇಂದ್ರಾರಿ, ನಿನ್ನ ತಂದೆ ಒಬ್ಬ ಹೆಣ್ಣು ಕಳ್ಳನಿದ್ದಾನೆ.
ಲಕ್ಷ್ಮಣ,
ಅಂತಹ ಹೆಣ್ಣು ಕಳ್ಳನ ಮಗನೇ ನಮ್ಮನ್ನು ಗೆಲ್ಲುವುದಕ್ಕೆ ಅಸಾಧ್ಯವಾಗುವುದೆಂದು ತಿಳಿದು ಮೂರಡಿ ಕುಂಬಳೆಯನ್ನು ಸೇರಿ ಮಾರಣದ್ವಾರವನ್ನು ಮಾಡುತ್ತಾ ಇರುವೆಯಲ್ಲ.
ಹೌದು,
ಯಜ್ಞವನ್ನು ಅರ್ಧದಲ್ಲಿ ಕೆಡಿಸಿದ್ದೇನೆ. ಏನು ದೊರಕಿತ ನಿನಗೆ?
ನಿನ್ನನ್ನು ಭಾವಿಸಿದ್ಯಾ?
ಪಾರಿಜಾತ ಪಾರಿಜಾತ ಕುಳಿತ ಜಯಕಾರ ಕೈಯ ಮನುಜ ತೀರಿಸು ನಿನ್ನ ಆಯುಷ ವಿಚಾರಿಸದಾದೆ,
ಲಕ್ಷ್ಮಣ,
ಹೇಗನಾದರೆ
ಯಜ್ಞ ಪೂರ್ಣಾಹುತಿ ಆಗುತ್ತಿದ್ರೆ ದಿವ್ಯ ರಥ ಅಶ್ವ ಸಮೇತವಾಗಿ ಶಸ್ತ್ರಾಸ್ತ್ರಗಳು ತುಂಬಿ ನನಗೆ ದೊರಕುತ್ತಾ ಇತ್ತು. ನೋಡು, ನಭದ ಕಡೆಗೆ ಹೋಗ್ತಾ ಇದೆ.
ಹೌದು.
ಪೂರ್ಣಾಹುತಿಗೆ ಸರಿಯಾಗಿ ಅದು ಧರೆಗಿಳೀತಾ ಬರ್ತಾ ಇತ್ತು. ಯಾವಾಗ ಯಜ್ಞ ಕೆಡಿಸಿದ್ಯಾ ಅದು ಮೇಲ್ಮುಖವಾಗಿ ಸಾಗುತ್ತಾ ಇದೆ.
ನಿಜ.
ಇನ್ನೆಂದು ನನಗದು ಸಿಗುವುದಿಲ್ಲ. ಅದು ಸಿಗುವುದಿಲ್ಲ ಎಂಬ ಕಾರಣಕ್ಕಾಗಿ ಇಂದ್ರಾರಿ ವಿಚಲಿತನಾಗ್ತಾನೆ ಅಂತ ಭಾವಿಸಬೇಡ.
ಮತ್ತೆ
ಮಯದತ್ತವಾದ ದಿವ್ಯ ಚಾಪವಿದೆ. ಈ ಚಾಪ ಧರಿಸಿ ನಾನು ಯುದ್ಧ ಮಾಡಿದ್ರೆ ನಿನ್ನ ಆಯುಷ್ಯಕ್ಕೆ ಕೊನೆ.
ಕೂಡತನ ಕಂದು ತಂದ ಮಾಲೆ ಕೂಡತನ ಕಂದು ತಂದ ಮಾಲೆಯ ಎಲ್ಲನ್ನಾಗಿತ್ತು ಕಾಲಿಗೆ ಕಾವಿ ಮೇಲೆ ನಿಮ್ಮ.
ಎಲ ಎಲ ಇದ್ದಾರೆ. ನಿನ್ನ ತಂದೆ ಒಬ್ಬ ಕೂಲರಿದ್ದಾನೆ. ಅಂತಹ ಕೂಲ ತಾತ ಕತ್ತದಂತ ಸೀತಾಮಾತೆಯನ್ನು ಎನ್ನ ಅಣ್ಣನ ಪಾದಗಳಿಗೆ ಒಪ್ಪಿಸು. ಬದುಕುವುದಕ್ಕೆ ಅವಕಾಶ ಇಲ್ಲವಾದರೆ ಶಿರಚ್ಛೇದಿಸಿ.
ಕೊಡುವ ಕಾಲ ಉಂಟೆ.
ಲಕ್ಷ್ಮಣ, ನಿನ್ನಣ್ಣನಾದಂಥ ರಾಮ ನೇರವಾಗಿ ಲಂಕೆ ಅರಮನೆಯನ್ನು ಪ್ರವೇಶ ಮಾಡಿ ನನ್ನ ತಂದೆಯಾದಂಥ ರಾವಣೇಶ್ವರನಿಗೆ ಪಡಮಟ್ಟು ನಾನು ಬಂದದ್ದು ತಪ್ಪಾಯಿತು, ನಾನು ಮಾಡಿದ್ದು ತಪ್ಪಾಯಿತು, ಸೀತೆಯನ್ನು ಬಿಟ್ಟು ಕೊಡಿ ಎಂಬ ಹಾಗೆ ಕೇಳಿದರು ಬಾಲೆಯನ್ನು ಬಿಟ್ಟು ಕೊಡುವ ಪ್ರಮೇಯವೇ.
ಏನಲ್ಲ? ಓಹೋ,
ಕಾಲನರಮನೆಗೆ ಕಾಲ ನರಮನೆಗೆ ಪಾಪ ಕಾಲ ಪಂಚವಾಕ್ಯ ಬುದ್ಧಿ ಬೇಡಿದರೆ ಕೇಳುವರೇನು ಕೂಲ ರಾಕ್ಷಸ.
ಇದ್ದಾರೆಯೇ? ನೀವು ಹೇಳಿಕೊಳ್ಳುವುದಕ್ಕೆ ರಾಕ್ಷಸರು ಹುಟ್ಟಿನಿಂದಲೇ ಧೂರ್ತ ಕೆಲಸವನ್ನು ಮಾಡಿಕೊಂಡು ಮುಂದುವರಿತಾರೆ ಬರುವವರು. ನಿಮಗಿಂದು ಕಾಲನರ ಮನೆಗೆ ಹೋಗುವಂತ ಕಾಲ ಹತ್ತಿರವಾಗಿದೆ.
ನಿನಗೆ ಕಾಲನ ಮನೆಗೆ ದಾರಿ ನಾನು ತೋರಿಸ್ತೇನೆ.
ನಿನಗೆ ನಾನು ತೋರಿಸ್ತೇನೆ.
ಹರ ಹರ ಚಕ್ರಾರಿ ಎಂದೆಂಬ ಬಿರುದನು, ಹರ ಹರ ಚಕ್ರಾರಿ ಜಗದಂಬ ಬಿರುದಾನಿ ವರೆಗೆ ಮೆರೆಸಿದೇನು ಮೂರ್ಜಗದಿ ಸುರನರೋರಗರಳುತ್ತಿಸಿದ ಭಟತಾನು ಸುರನರೋರಗರ ಅಳುತ್ತಿಸಿದ ಭಟತಾನು ಎನ್ನೊರಗಿಸಿದ ಮೂರ್ಛೆಯೊಡಗಿವನು ಹರ ಹರ ಚಕ್ರಾರಿ ಎಂದ ಬಿರುದನು ಶಿವ ಶಿವ.
ಹರ ಹರ ಮಹಾದೇವ. ಇವನ ಬಾಣದಿಂದ ಮೂರ್ಛಿತನಾಗಿದ್ದಾರೆ ಉಳಿರಲ್ಲ ಶಿವ. ನಾನು ಹರನನ್ನ ಬ್ರಹ್ಮನನ್ನ ಕೂಗಿ ಕರೆದಂತಾದ್ರೆ ಈ ಕಾಲಕ್ಕೆ ಅವರು ಬರುವುದಕ್ಕುಂಟೆ. ಒಂದು ಕಾಲಕ್ಕೆ ಭಕ್ತಿಯ ಮೂಲಕವಾಗಿ ಉಳಿಸಿಕೊಂಡಂತಹ ಸಂದರ್ಭದಲ್ಲಿ ಅವರಿಬ್ಬರೂ ಒಂದು ಬೇಕಾದಂತಹ ವರವನ್ನು ನೀಡಿ ನಮ್ಮನ್ನು ಉದ್ಧರಿಸಿಬಿಟ್ಟಾರ. ಈ ಕಾಲಕ್ಕೆ ಅವರು ಎಲ್ಲಿಂದ ಬರಬೇಕು? ಪಡೆದ ವರಬಲವನ್ನು ಸದುಪಯೋಗ ಪಡಿಸಿಕೊಳ್ಳದೆ ಲೋಕ ಮಾರಕರಾಗಿಯೇ ನಾವು ಬಾಳಿದವರು, ಬದುಕಿದವರು. ಈ ಕಾಲಕ್ಕೆ ಬ್ರಹ್ಮನನ್ನಾಗಲಿ ಹರನನ್ನಾಗಲಿ ಕೂಗಿ ಕರೆದೆ ಅಂತಾದ್ರೆ ಅವರು ಬರುವುದಕ್ಕೆ ಸಾಧ್ಯ ಇಲ್ಲ. ನನ್ನ ಪರಾಕ್ರಮದ ಮೂಲಕವಾಗಿ ಸುರನರ ಉರಗಾದಿಗಳನ್ನು ದೆಸೆಗೆಡಿಸಿದವನು, ಸೋಲಿಸಿದವನು, ನಡುಗಿಸಿದವನು. ಮೂರು ಲೋಕವನ್ನು ನಡುಗಿಸಿದಂತ ಇಂದ್ರರಿಗೆ ಈ ಮಾನವ ಬಿಟ್ಟ ಬಾಣದಿಂದಲಾಗಿ ನಾನು ಮೂರ್ಛಿತನಾಗಿ ಧರೆಗೆ ಉರುಳಬೇಕಾಯಿತು. ಎಚ್ಚರಗೊಂಡು ನೋಡ್ತೇನೆ, ಎದೆ ಸೆಟೆದು ಬಿಲ್ಪಾಣಗಳನ್ನು ಕೈಯಲ್ಲಿ ಹಿಡಿದು ಆಗ ಯುದ್ಧಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ.
ಹೌದಪ್ಪ.
ಹಾಗಾದ್ರೆ ಇವರು ಮನುಷ್ಯರ ಈತಗಳು
ಈತಗಳು ನರರಲ್ಲ ಬಲ್ದ ಕೋಟಕ ಗಿಡಿವ ಕೋಟಿಗಳ ಬಲವಿಲ್ಲ ಸಿದ್ಧ ಕೈತವದ ಯತಿಯಾಗಿ ತಾತಗಳ ಬಳಿ ತಂದ ಸೀತೆ ಮಾನವಿಯಲ್ಲ ಬದ್ಧ.
ಬಹಳ ಮಂದಿಗಳು ಹೇಳಿಲ್ವೇ, ಈತಗಳು ನರರಲ್ಲ ಬಂದ ಕೋಟಕಗಳು ಕೋತಿಗಳ ಕೂಡ ಸುಲಭಲ್ಲ.
ಕೋತಿಗಳ
ಕೋತಿಗಳಲ್ಲಪ್ಪ, ಕೋತಿಗಳಿಗೆ ಎಲ್ಲಿಂದ ಇಂಥ ವಿಕ್ರಮ ಪರಾಕ್ರಮ ಬರಬೇಕು?
ಆಹಾ.
ದರೆಯ ಧರ್ಮವನ್ನು ಉದ್ಧರಿಸುವುದಕ್ಕಾಗಿ ವೈಕುಂಠವಾಸಿಯಾದಂತಹ ಮಾಧವ ಓ ಧರೆಗಿಳಿದು ಬಂದ ರಾಮಾವತಾರದಿಂದ. ಆವಾಗ ಅವ ಮಲಗುವ ಚಾಪೆಯು ಬಂತು ಒಟ್ಟಿಗೆ.
ಆಹಾ.
ಅವ ಹೊರಡುವಾಗ ಅವನ ಚಾಪೆ ಉಂಟಲ್ಲ, ಇವನೇ ಶೇಷ.
ಆಹಾ.
ಶೇಷ ತಲ್ಪನಾಗಿ ವೈಕುಂಠ.
ಇವನು ಇವನು ಧರೆಗೆ ಬರುವಾಗ ಅವನ ಜೊತೆಗೆ ಇವನು ಬಂದ ಶೇಷ ಲಕ್ಷ್ಮಣನಾಗಿ ಕಾಣಿಸಿಕೊಂಡ.
ಓಹೋ.
ಭರತ ಶತ್ರುಘ್ನರು ಅದೋ ಶಂಖಚಕ್ರಗಳಂತೆ. ಇವರೆಲ್ಲರೂ ಧರೆಗಿಳಿದ ಕಾಲಕ್ಕೆ ಲಕ್ಷ್ಮೀದೇವಿಯ ಸೀತೆಯಾಗಿ ಕಾಣಿಸಿಕೊಂಡವಳಿದ್ದಾಳೆ. ಆವಾಗ ದೇವಾನು ದೇವತೆಗಳೆಲ್ಲ ಜಗದಾಧ್ಯಕ್ಷನಾದಂತಹ ಧರ್ಮ ಕೈಂಕರ್ಯಕ್ಕೆ ನಾವು ಸಹಕಾರಿಗಳಾಗಬೇಕೆಂಬ ಉದ್ದೇಶದಿಂದಲೇ ಎಲ್ಲ ಕಪಿ ಬಳಗ ಬಂದೂಕ ಬಳಗಗಳಾಗಿ ಲೋಕದಲ್ಲಿ ಕಾಣಿಸಿಕೊಂಡವಂತೆ.
ಹ್ಮ್ ಹ್ಮ್. ಖಂಡಿತ.
ಈತಗಳು ನರರಲ್ಲ, ಬಂದ ಕೋಟಕ ಕಲಿವು ಕೋತಿಗಳ ಕುಲವಲ್ಲ, ಕೈತವದ ಯತಿಯಾಗಿ ತಾತ ಕಳವಿಲಿ ತಂದ ಸೀತೆ ಮಾನವಿಯಲ್ಲ.
ಹ್ಮ್. ಖಂಡಿತ ಬದ್ದವೆ.
ಎಲ್ಲ ನನಗೆ ಬದ್ದಾಯ್ತು.
ಹ್ಮ್.
ನಮಗೆ ಮೊದಲೇ ಗೊತ್ತುಂಟು ಬಿಡಿ. ಆದ್ರೆ ಅಪ್ಪನಿಗೆ ಬೇಕಾಗಿ ಅಪ್ಪನ ದಾರಿಯೇ ಬೇರೆ ಅಲ್ವ.
ಅಷ್ಟೇ.
ಅಪ್ಪನಿಗೆ ಸಂತೋಷ ಆಗುದು ಯಾವ್ದ್ರಲ್ಲಿ?
ಆ ಆ
ಯುದ್ಧದಲ್ಲಿ. ಸೋತರ ಮತ್ತೆ ಗೆಲುವುದು ಹೇಗೆ ಅಂತ ಹಾದಿ ಹುಡುಕೋರು ನಮ್ಮಪ್ಪಯ್ಯ.
ಆ.
ಹಾಗಾಗಿ ಅಪ್ಪನ ಸಂತೋಷಕ್ಕಾಗಿ ರಣರಂಗವನ್ನು ಪ್ರವೇಶ ಮಾಡಿದೆ ನಾನು.
ಹ್ಮ್. ಆ.
ಇಷ್ಟರಲ್ಲಿ ಸೋಲಾಯಿತು ಅಂತ ಬಿಟ್ಟು ಹೋಗುವ ಜನವನ ಇಂದ್ರಾರಿ ಹಾಗೆ ಒಪ್ಪಿಕೊಂಡು ಹೋಗುವವನಲ್ಲ.
ಏ. ಆದರೆ
ನನ್ನ ವಧೆ ಅಷ್ಟು ಸುಲಭ ಇಲ್ಲ.
ಹೌದು,
ವಿಶೇಷವಾದಂಥ ಅವರ ಬಲ ವ್ರತಬಲವನ್ನು ಹೊಂದಿರಬೇಕು. ಅದರಿವ ಮಾಡಿದ್ದಾನ ಇಲ್ಲವ ಯಾರಿಗೊತ್ತು?
ಅವನಿಗೆ ಗೊತ್ತುಂಟು.
ಅಲ್ಲ, ಅವನಲ್ಲಿ ಕೇಳುವ ಒಂದು ಹೇಳಿ ಯುದ್ಧ ಕಡಿಯಾಗುವುದು ಒಂದು ಯೋಥೋಚಿತವಾದ ನೋಡುವ ಹೇಗೆ.
ಹ್ಮ್. ಖಂಡಿತ. 12 ವರುಷ ನಿದ್ರಾಹಾರ ಸತಿಸಂಗ. 12 ವರ್ಷ ನಿದ್ರಾಹಾರ ಸತ್ಸಂಗ ಅನ್ನ ವಂಚಿತ ಈಗ ಈಗ ನಿಲ್ಲು. ಎಲ್ಲ ತಿಳಿದಿರಾಗದಲ್ಲ ಬಲ್ಲದಲೇ ನಿನಗ ಸಾಧ್ಯವಿದು ನನ್ನ ತಿಳಿದಿರಾಗೆನ್ನುತ್ತ.
ಇಂದ್ರಾರಿಯೇ!
ಇಂದ್ರಾರಿಯ ವಧೆ ಸುಲಭ ಅಂತ ಭಾವಿಸಬೇಡ.
ಆ
ಇಂದ್ರ ನಿಗ್ರಹ ಮಾಡಿದವರಿಂದ ಮಾತ್ರ ಸಾಧ್ಯ.
ಆ
12 ವರ್ಷಗಳವರೆಗೆ ನಿದ್ರೆ, ಆಹಾರ, ಸತಿ ಸಂಘ ಇದು ಮೂರನ್ನು ವರ್ಜಿಸಿದ ಬಿಟ್ಟು ಆಚರಿಸಿದ ವ್ರತದ ಪುಣ್ಯ ಫಲ ಇದ್ರೆ ಎಲ್ಲ.
ಆ ಹ್ಮ್ ಆ ಆ ಆ ಹ್ಮ್ ಆ
ಬೇಗ
12
ಸುರಕುಲ ದ್ರೋಹಿಗಳೆಲ್ಲ ಪರಮ ಪ್ರಾಯಶ್ಚಿತ್ತವಿದ್ದ
ದುರುಳರೇ ಎಲವ ಕೇಳು, ಪರ ಸತಿಯರಿಗೆ ಸುರರಿಗೆ ಮಾಡಿದಂತ ಅನ್ಯಾಯ ಎಂದೆಂದಿಗೂ ಮಾಸುವುದಿಲ್ಲ. ಇದು ಇದು ನಿನಗೆ ನೀತಿಯ ಮಾತು ಸತ್ಯವಾಗುವುದಿಲ್ಲ. ಹಿಡಿದಿದ್ದೆನ್ನ ಬ್ರಹ್ಮಾಸ್ತ್ರ ಪ್ರಯೋಗಿಸುವೆ.
ನವರಸಗಳಲ್ಲಿ ಪ್ರಧಾನವಾದಂತಹ ರೌದ್ರ,
ಹೌದು, ಗೊತ್ತುಂಟು ನನಗೆ ಕೂಡ.
ವೀರರಸ ನಾಳೆ ಉಳಿಬೇಕು ಲೋಕದಲ್ಲಿ ನಾವು ಅಳಿದರು.
ಆ ಆ
ಅದಕ್ಕೆ ಸಂಕೇತವಾಗಿದ್ದದ್ದು ಒಂದು ಇಂದ್ರಾರಿ, ಮತ್ತೊಬ್ಬ ಲಕ್ಷ್ಮಣ ಅಂತ.
ಆ ಆ ಹ್ಮ್.
ಹಾಗೆ ಲೋಕ ಮೆಚ್ಚುವಂತೆ ಮಾಡುಗ.